ಜವಾಬ್ದಾರಿ ಸ್ಥಾನದಲ್ಲಿರುವ ಗೃಹ ಮಂತ್ರಿಯ ಹುದ್ದೆಯನ್ನು ಅಲಂಕರಿಸಿರುವಂತಹ ಅಮಿತ್ ಶಾರವರು ತಮ್ಮ ಎಲುಬಿಲ್ಲದ ನಾಲಿಗೆಯನ್ನು ಅರಿಬಿಟ್ಟುವ ಮುಖಾಂತರ ದೇಶಾದ್ಯಂತ ಅಶಾಂತಿಯನ್ನು ಉಂಟು ಮಾಡಿ ಏನು ಇವತ್ತು ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರನ್ನು ಪ್ಯಾಷನ್ಗಾಗಿ ಅವರು ಸ್ಮರಣೆ ಮಾಡ್ತಾರೆ ಅವರ ಬದಲು ಏನು ದೇವರನ್ನು ಸ್ಮರಣೆ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತೇಳಿ ಹೇಳಿಕೆ ನೀಡುವ ಮುಖಾಂತರ ತಮ್ಮ ಎಲುಬಿಲ್ಲದ ನಾಲಿಗೆಯನ್ನು ಅರಿಬಿಟ್ಟು ದೇಶದ ಅಶಾಂತಿಯನ್ನು ಉಂಟು ಮಾಡಿರೋ ಅಮಿತ್ ಅವರನ್ನು ಈ ಕೊಟ್ಟಲೆ ಸಚಿವ ಸಂಪುಟದಿಂದ ಕೈಬಿಟ್ಟು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಪ್ರಧಾನಮಂತ್ರಿಗಳನ್ನು ಒತ್ತಾಯಿಸಿ ಇವತ್ತು ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಮನವಿಯನ್ನು ನೀಡಿ ಒತ್ತಾಯಿಸಿದ್ದೀವಿ ಯಾಕಂದರೆ ಇವತ್ತು ಕಡೆಯ ಪ್ರಜೆಗೆ ಮಹಿಳೆಯರಿಗಿರ್ಬೋದು ಕೂಲಿ ಕಾರ್ಮಿಕರಿಗಿರ್ಬೋದು ಪ್ರಜಾಪ್ರಭುತ್ವದಲ್ಲಿ ಏನಾದರೂ ನ್ಯಾಯ ಸಿಗ್ತದೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಅದು ಅದು ಬೇರೆ ಇವತ್ತು ಏನು ಇವತ್ತು ಅವನು ಗೃಹ ಮಂತ್ರಿ ಆಗಿದ್ದರೂ ಸಹ ಆ ಗೃಹ ಮಂತ್ರಿ ಸ್ಥಾನ ಅಲಂಕಾರ ಮಾಡಲು ಸಂವಿಧಾನದ ಅಡಿಯಲ್ಲಿ ನೀನು ಗೆದ್ದು ಬಂದಿದ್ದೀನಿ ಅನ್ನೋದು ಮರೆತು ಇವತ್ತು ಒಬ್ಬರು ಹೇಳ್ತಾರೆ ಬಿ ಜೆ ಪಿಯವರು ನಾವು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾರೆ ಇನ್ನೊಬ್ರು ಹೇಳ್ತಾರೆ ಈ ಥರ ಗ್ರಂಥವನ್ನು ನೀವು ಸ್ಮರಣೆ ಮಾಡಬೇಕಂತ ಹೇಳ್ತಾರೆ ಯಾವ ಮಟ್ಟಕ್ಕೆ ಇವತ್ತು ನಮ್ಮನ್ನಾಳುವ ರಾಜಕೀಯ ವ್ಯಕ್ತಿಗಳು ನಡೆದುಕೊಳ್ತಾ ಇದ್ದಂತೆ ಅವರು ನಾಚಿಕೆ ಆಗಬೇಕು ಇವತ್ತು ಎಲ್ಲ ರೀತಿಯಲ್ಲಿ ನಾವು ಮೂಲಭೂತ ಸೌಕರ್ಯಗಳನ್ನು ರೂಢಿಸ್ತೀವಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಪ್ರಧಾನಮಂತ್ರಿ ಆತನ ಅದು ಸಂವಿಧಾನದ ಅಡಿಯಲ್ಲಿ ಇಂತಹ ಸಂವಿಧಾನದ ಬಗ್ಗೆ ಅವಲೋಕ ಮಾಡಿದಿರುವ ಅಮಿತ್ ಶಾ ಅವರನ್ನು ಈ ಕೂಡಲೂ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಇಲ್ಲವಾದರೆ ರೈತ ಸಂಘದಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಬಿ ಜೆ ಪಿ ಕಾರ್ಯಕ್ರಮಗಳಿಗೆ ನಾವು ಮುತ್ತಿಗೆ ಹಾಕುವ ಮುಖಾಂತರ ನ್ಯಾಯಪಡೆದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ